ಸರ್, ನಾನು ಆರ್ಟಿಸ್ಟ್ ಆಗಬೇಕು ಅಂತ ಅಂದ್ಕೊಂಡು ಯಾವತ್ತೂ ಮನಸ್ಸು ಮಾಡ್ದವನಲ್ಲ. ಏನು ಇವನು ಯಾವನು ಆ್ಯಕ್ಟ್ರ್ ಆಗ್ತಾನೆ, ಇವನು ಕಲಾವಿದನ ಆಗ್ತಾನ ಅಂತ ಅನ್ನೋದು ಇವೊಂಥರ ಹೀಯಾಳಿಸೋ ಮಾತುಗಳು ಸುಮಾರು ಕೇಳಿದ್ದೀನಿ ನಾನು ನನ್ನ ಕೆರೀರಲ್ಲಿ.
ಹ್ಞೂ ಯಾಕೆ ನರಸಿಂಹರಾಜನು ಹಾಗೆ ಇದ್ರಲ್ಲ?
ಏಯ್ ಇದ್ದರು ಎಲ್ಲರೂ, ಸುಮಾರು ಜನ ಕಾಮಿಡಿ ಆರ್ಟಿಸ್ಟ್ಗಳು ಇದ್ದರು, ಆರ್ಟಿಸ್ಟ್ಗಳು ಇದ್ದರು.
ಹ್ಞೂ ಹ್ಞೂ
ಆ ಹೀರೋ ಆಗೋಕ್ಕಂತೂ ಆಗಲ್ಲ, ಬೇರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗ್ಬೋದು.
ಹ್ಞೂ
ಸೊ ಹಿಂಗಿರುವಾಗ ಕೊಣನೂರಲ್ಲಿ ಏಳನೇ ಕ್ಲಾಸಲ್ಲಿದ್ದಾಗ ನಮ್ಮ ತಾಯಿ ತೀರ್ಕೊಂಡ್ರು.
ಹ್ಞೂ
ನಾನು ನಮ್ಮ ಅಪ್ಪನಿಗೆ ಆರನೇ ಮಗ.
ಹ್ಞೂ
ನಮ್ಮ ತಾಯಿ ತಂದೆಗಿಂತ ಹೆಚ್ಚಾಗಿ ತಾಯಿಗೆ ನಾನು ಅತಿ ಮುದ್ದಿನ ಮಗ.
ಮುದ್ದಿನ ಮಗ.
ಎನ್ ಎಂಟನೇ ಕ್ಲಾಸ್ಗೂ ಕೂಡ ನನಗೆ ಅಮ್ಮ ತೀರೋದ್ಮೇಲೆ ಒಂಥರ ಏನೋ ಆ ವಾತಾವರಣನೇ ಬದಲಾಯಿತು. ಆ ಪ್ರೀತಿ ಮಾಡ್ತಾಯಿದ್ರು ಎಲ್ಲರೂ, ಯಾಕೆಂದರೆ ಅವ್ರವ್ರ ದೃಷ್ಟಿ. ನಮ್ಮ ಅಣ್ಣ ಅತ್ತಿಗೆ, ಅಣ್ಣ ಮತ್ತು ಅಕ್ಕ, ಅಣ್ಣಂದಿರೆಲ್ಲ ದೊಡ್ಡವರು, ಅಣ್ಣ ಮತ್ತು ಅಕ್ಕದಿರಿಬ್ಬರು, ಮೂರು ಜನ ಅಕ್ಕ ಭಾವ ಇದ್ದರು. ಅವ್ರ ಮಗು ಇತ್ತು. ಅಕ್ಕ ಭಾವ ಮದುವೆ ಆಗದೆ ಇದ್ದಾಗ ಅವ್ರು ನನ್ನ ಮಧ್ಯೆ ನನ್ನ ಮಲ್ಸ್ಕೊಳ್ಳೋರು, ಭಾಳ ಪ್ರೀತಿಯಿಂದ ಸಾಕಿದ್ರು. ಹಾಗೆ ನನ್ನ ಜೀವನ ಬರ್ತಾ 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 ಅರಸೀಕೆರೆಯಲ್ಲಿ ನಮ್ಮ ತಂದೆ ಫುಡ್ ಇನ್ಸ್ಪೆಕ್ಟರ್ ಪ್ರಮೋಟ್ ಆಗಿ ಜಾವಗಲ್ಲು ಅಲ್ಲೆಲ್ಲ ಸುತ್ಕೊಂಡು ಬಂದರು. ಪ್ರಮೋಟ್ ಆಗಿ ಅಲ್ಲೇ ರಿಟೈರ್ ಆದರು. ನಮ್ಗೆ ಏನು ಒಂದು ಫೈನ್ ಡೇ ನಮ್ಗೆ ಗೊತ್ತೇ ಇಲ್ಲ. ನಮ್ಮ ಮನೆ ಮೇಲೆ ಆ ಒಂದು ಇನ್ಸ್ಟಿಟ್ಯೂಟು ನಡೆಸ್ತಾ ಇದ್ದ ನಮ್ಮಣ್ಣ, ಶಾಂತಲಾ ಟ್ಯುಟೋರಿಯಲ್ಸ್ ಅಂತ ಅರಸೀಕೆರೆಯಲ್ಲಿ.
ಹ್ಞೂ.